ನಿಮ್ಮೆಲ್ಲರ ಚೈತನ್ಯ ಜಾಗೃತವಾಗಲಿ, ನಿಮ್ಮೆಲ್ಲರ ಮನಸ್ಸು ಪರಿಶುದ್ಧವಾಗಲಿ. ನೀವು ತಗೊಂಡಿದ್ದ ದಾರಿ ನೀವು ಅದನ್ನು ಗುರಿ ಮುಟ್ಟೋವರೆಗೆ ನಿಲ್ಲಬೇಡಿ, ಯಾಕೆಂದರೆ ಅದೇ ನಮ್ಮ ಗುರಿ. ಉಪನಿಷತ್ತುಗಳು ಅದನ್ನೇ ಹೇಳ್ತಾರೆ ಅಂತ ಹೇಳಿ ಇಲ್ಲಿಗೆ ಮಂಗಳವನ್ನು ಹೇಳ್ತೀನಿ. ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಃ, ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಃ, ಆಯೇ ಧಾಮಾನಿ ದಿವ್ಯಾನಿ ಚ ವೇದಾಹಮೇತಂ ಪುರುಷಂ ಮಹಾಂತಂ. ಆ ಎಂ ಎನ್ ವೆಂಕಟಾಚಲಯ್ಯನವರು ನಡ್ಕೊಂಡ್ ಬಂದಿದ್ದು ಎಪ್ಪತ್ತೈದು ವರ್ಷ, ತೊಂಬತ್ತೈದು ವರ್ಷ, ಮೂವತ್ತು ವರ್ಷದ ಹಿಂದೆ ನನ್ನ ಜೊತೆನೇ ಇದ್ರು. ಈಗಲೂ ನಮ್ಮ ಸಂಸ್ಥೆಯ ಅಧ್ಯಕ್ಷರವರು. ಇನ್ನೊಂದು ಹೇಳ್ತೀನಿ, ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ವೆಂಕಟರಾಮನ್ ಅಯ್ಯರ್ ಅವರು, ಜಸ್ಟಿಸ್ ವೆಂಕಟರಾಮನ್ ಅಯ್ಯರ್ ಅವರು ಆ ವಾಗ್ದೇವಿ ಮೇ ಇರುವಂತಹ ಕೀರ್ತನೆಯನ್ನು ಹಾಡಿದ್ದು ನೆನೆಸ್ಕೊಂಡ್ರಲ್ಲ. ಇಲ್ಲಿ ಎಷ್ಟು ಅರವತ್ತ ಎಂಟು ವರ್ಷ, ಅರವತ್ತೇಳು ವರ್ಷ. ಬೆಳಗ್ಗೆ ಹೇಳಿದ ಮಧ್ಯಾಹ್ನ ತಕ್ಕ ಮರ್ತೋಗ್ಬಿಡುತ್ತೆ ನಮಗೆ. ಇನ್ನು ಕೆಲವ್ರು ನಮಗಿಂತ ಎಕ್ಸ್ಪರ್ಟ್ ಇದ್ದಾರೆ, ಐದು ನಿಮಿಷ ಮುಂಚೆ ಹೇಳಿದ್ ಮರ್ತು ಹೋಗ್ತಾರೆ. ಅಂಥದ್ರಲ್ಲಿ ನೀವು ಹೇಳ್ತಾರೆ ಯೋಗ ಕಲಿಬೇಕು. You lead a proper wonderful discipline life. ಕನಸು ನನಸಾಗಲಿ. ನೀವು ಖಂಡಿತವಾಗಿ ಯೋಗದ ವಿಚಾರನ ತಿಳಿಯೋದಕ್ಕೆ ಇದಕ್ಕಿಂತ ಆಶ್ರಮ ನಿಮ್ಗೆ ಇನ್ಯಾವ್ದು ಬೇಕು? ಇದಕ್ಕಿಂತ ಪವಿತ್ರವಾದ ಸ್ಥಳ ನಿಮ್ಗೆ ಇನ್ಯಾವ್ದು ಬೇಕು? ಇದಕ್ಕಿಂತ ಮಹಾಪುರುಷರ ಆ ದರ್ಶನವಾಗುತ್ತೆ ನೀವು ಬಂದು ಹೋಗುವಾಗೆಲ್ಲ. ಅನ್ನೆ ಬೆಸೆಂಟ್ ಇದ್ದಾರೆ, ಅಲ್ಲಿ ಬೇರೆ ಬೇರೆ ಎಲ್ಲ ಶ್ರೇಷ್ಠ ವ್ಯಕ್ತಿಗಳಿದ್ದಾರೆ. ಅವ್ರನ್ನೆಲ್ಲ ನೋಡಿ ಅವರ ಒಂದು ದಾರಿನಲ್ಲಿ ಮುನ್ನಡೀರಿ. ನನಗೆ ತುಂಬ ಇಷ್ಟ.
ಹೆಸರು ಮೇನಕಾ, ನಮ್ಮ ಪತಿಯವ್ರ ಹೆಸರು ರಂಗನಾಥ್. ಅವರು ಹೆಬ್ಬಾಳ್ ವೆಟರ್ನರಿ ಕಾಲೇಜಲ್ಲಿ ಹೆಚ್ ಒ ಡಿ ಆಗಿ ಸರ್ಜರಿ ಡಿಪಾರ್ಟ್ಮೆಂಟಿಂದ ರಿಟೈರ್ ಆಗಿದ್ದಾರೆ. ಸೊ ನಾನು ಬಿ ಎ ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಓದಿದ್ದು. ಸೊ ನಾನು ಹೌಸ್ ವೈಫು ಮತ್ತು ಈ ಥರ ಸ್ವ ಸೇವಾ ಕಾರ್ಯದಲ್ಲಿ ನಾನು ನಾನು ತೊಡಗಿಸ್ಕೊಂಡಿದ್ದೀನಿ ಅಷ್ಟೇ. ವಿವೇಕಾನಂದರ ಸ್ಫೂರ್ತಿ.
ಚಿಕ್ಕ ವಯಸ್ಸಲ್ಲಿ ವಿವೇಕಾನಂದರನ್ನು ಓದ್ತೀವಲ್ಲ, ಅದು ವಿವೇಕಾನಂದರಿಗೆ ಸ್ಫೂರ್ತಿ. ಇನ್ನೊಂದು, ಈ ಸ್ಥಳಕ್ಕೆ ಯಾಕೆ ನಾನು ಬಂದೆ ಈ ಕಾರ್ಯಕ್ರಮ ಮಾಡೋಕ್ಕೆ ಅಂದರೆ, ಡಾಕ್ಟರ್ ಆನಿ ಬೆಸೆಂಟ್ ಸ್ಫೂರ್ತಿ. ನಮ್ಮ ಧರ್ಮದ ಬಗ್ಗೆ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಭಾಳ ಗೊಂಜ್ ಗೋಜಲಿತ್ತು. ನಾವು ಓದ್ತಾ ಇದ್ದಿದ್ದು ಹೋಮ್ ಸ್ಕೂಲ್ ಅಂತ. ಅದು ಎಮ್ ಎ ಇವರು ಎಮ್ ಎನ್ ಕೃಷ್ಣರವ್ರ ಹತ್ರನೇ, ಇವರು ವೆಂಕಟಾಚಲಯ್ಯನವ್ರ ಮನೆ ಹತ್ರನೇ. ಅಲ್ಲಿ ಕ್ರಿಶ್ಚಿಯನ್ನು ಆಯಿತಾ ಪ್ರೇಯರು. ನಮ್ಮ ಮನೇಲಿ ನಾವು ಪೂರ್ತ ಹಿಂದೂ, ಎಲ್ಲ ದೇವ್ರ ಹಬ್ಬಗಳು ನಮ್ಮ ಅಜ್ಜಿ ತಾತ ಮಾಡ್ತಾಯಿದ್ರು. ಯಾವುದು ವೈಷ್ಣವ್ರು ಬೇರೆ ಶೈವರು ಬೇರೆ ಅನ್ನೋದೇನೂ ಇರಲಿಲ್ಲ. ನನಗೆ ಒಂದು ಕನ್ ಏನಂದರೆ ಕನ್ಫ್ಯೂಷನು, ಕ್ರಿಶ್ಚಿಯನ್ಸ್ಗೆ ಯೇಸು ಕ್ರಿಸ್ತ ಒಬ್ಬನೇ, ಮುಸ್ಲಿಮ್ಸ್ಗೆ ಪೈಗಂಬರ್ ಒಬ್ಬನೇ. ನಮ್ಗೆ ಎಷ್ಟೊಂದು ದೇವರುಗಳಿದಾರಲ್ಲ, ಯಾರು ಯಾಕೆ ಬೇಕು ಇಷ್ಟೊಂದು, ಯಾರನ್ನು ನಾವು ವರ್ಷಿಪ್ ಮಾಡಬೇಕು? ಈ ಥರ ಇರಬೇಕಾದ್ರೆ ನನಗೆ ಆನಿ ಬೆಸೆಂಟ್ ಅವ್ರದ್ದು ಸನಾತನ ಧರ್ಮ ಅನ್ನೋ ಒಂದು ಪುಸ್ತಕ ಸಿಕ್ತು. ತುಂಬ ಯಂಗ್ ಏಜಲ್ಲಿ, ಹೈಸ್ಕೂಲ್ ಎಂಟನೇ ಕ್ಲಾಸ್ ಇರುವಾಗ. ಆವಾಗ ನನ್ನ ಧರ್ಮದ ಬಗ್ಗೆ ನನಗೆ ವಿಪರೀತ ಒಂದು ಅಭಿಮಾನ ಬಂತು. ಆದ್ದರಿಂದ ನಾನು ಆಮೇಲೆ ನನ್ನ ತಾಯಿ ಮನೆ ಕಡೆ ನಾಲ್ಕು ಜನ, ಅವರ ತಂದೆ, ದೊಡ್ಡಪ್ಪ, ಚಿಕ್ಕಪ್ಪಗಳೆಲ್ಲ ಥಿಯಾಸಫಿಸ್ಟ್ಗಳು. ಸೊ ನನ್ನಲ್ಲಿ ಈ ಥಿಯಾಸಫಿ ಪೂರ್ತ ಇದೆ, ಆ ಒಂದು ವಿಚಾರ ಜ್ಞಾನ ಎಲ್ಲ. ಅದರ ಜೊತೆಗೆ ನಮ್ಮ ತಂದೆ ಮನೆ ಕಡೆ ಬರೀ ಆಚಾರ, ಇದು ಪೂಜೆ ಪುನಸ್ಕಾರ ಮತ್ತು ಸಾಂಸ್ಕೃತಿಕ ಎಲ್ಲ ಗೌರವ ಅದು ಸೇರಿ ನನಗೆ ಈ ಒಂದು ಸ್ಥಳದಲ್ಲಿ ಇದನ್ನು ಮಾಡಬೇಕು ಅಂತ ಇಷ್ಟ ಆಯಿತು. ಅದಕ್ಕಂತ ಮಾಡ್ತೀನಿ. ನಾನು ವಿವೇಕಾನಂದ ವಿಚಾರ ವೇದಿಕೆಗೆ ಮೂವತ್ತೆಂಟು ವರ್ಷದಿಂದ ಮೆಂಬರು. ಅಲ್ಲಿ ಕೂಡ ಬೇಕಾದಷ್ಟು ಸೇವೆಗಳು ನಮ್ಮ ಕೈಲಾದ ನಾವು ಮಾಡ್ತಾಯಿದ್ದೀವಿ. ಮತ್ತು ನಾನು ವಿವೇಕಾನಂದ ವಿಚಾರ ವೇದಿಕೆಯಿಂದ ಸ್ಫೂರ್ತಿ ಪಡ್ಕೊಂಡು ನಮ್ಮ ಏರಿಯಾದಲ್ಲಿ ಒಂದು ಸಂಘ ಮಾಡಬೇಕು ಅಂತ ಶ್ರೀಮಾ ಶಾರದಾ ಸೇವಾ ಟ್ರಸ್ಟ್ ಅಂತ ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆ ಮಾಡಿ ಎರಡು ಸಾವಿರದ ಇಪ್ಪತ್ತರವರೆಗೂ ಎವ್ರಿ ಮಂತು ಸತ್ಸಂಗ ಮಾಡಿದ್ದೀನಿ. ಸೊ ಪ್ರತಿ ತಿಂಗಳು ಸ್ವಾಮೀಜಿಗಳು ಮಾತಾಜಿಗಳು ಬಂದು ಭಜನೆ ಉಪನ್ಯಾಸಗಳು ಎಲ್ಲ ಮಾಡಿದ್ದಾರೆ. ಮತ್ತು ಶಾಲಾ ಕಾಲೇಜುಗಳಿಗೆ ಹೋಗಿ ಪರೀಕ್ಷೆಗಳೆಲ್ಲ ನಡೆಸಿ ಅವರಿಗೆ ಒಂದು ವ್ಯಕ್ತಿತ್ವ ವಿಕಾಸಕ್ಕೆ ಏನು ಬೇಕು ಮಾರ್ಗದರ್ಶನ, ಅದಕ್ಕೆ ವಿವೇಕಾನಂದರ ಜೀವನ, ಡಿ ವಿ ರಾಮಕೃಷ್ಣ, ಶಾರದಾದೇವಿಯವರ ಜೀವನಗಳ ಪರಿಚಯಗಳನ್ನು ಮಾಡಿಸಿದ್ದೀವಿ. ಈಗ ಸ್ವಲ್ಪ ಕೋವಿಡ್ ಬಂದ ಮೇಲೆ ಎಲ್ಲ ಕಡಿಮೆ ಆಯಿತು. ಮತ್ತು ಇವಾಗ ಜನರೇಷನ್ ಗ್ಯಾಪ್ ಅನ್ನೋದಿದೆಯಲ್ಲ, ಭಾಳ ಇದೆ. ಯಾರೂ ಈ ಆಧ್ಯಾತ್ಮಿಕತೆಗಾಗಲಿ ಸೇವೆಗಾಗಲಿ ಬರ್ತಾ ಇಲ್ಲ. ಯಂಗ್ಸ್ಟರ್ಸು ಮಾಡೋರು ಇದ್ದಾರೆ, ಆದರೆ ನಮ್ಗೆ ಅದು ಸ್ವಯಂ ಸ್ಫೂರ್ತಿಯಿಂದ ಮಾಡೋರು ಇದ್ದಾರೆ ಹೊರತು ನಾವು ಹೇಳಿ ಯಾರ್ದೂ ಮಾಡ್ಸೋಕ್ಕಾಗಲ್ಲ ಸೇವಾ ಕಾರ್ಯಗಳನ್ನ. ಸೊ ಆದಷ್ಟು ಸತ್ಸಂಗಗಳು ಮಾಡಿ ಸದ್ವಿಚಾರನ ಪ್ರಚಾರ ಮಾಡಿದ್ರೆ, ಪ್ರಚಾರಕ್ಕಿಂತ ಪ್ರಚಾರಕ್ಕಿಂತ ಹೆಚ್ಚಾಗಿ ನಮ್ಮ ನಡೆನುಡಿನಲ್ಲಿ ಅದು ಮೂಡಿದ್ರೆ ಅದು ಇನ್ಸ್ಪೈರ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾವು ಉಪದೇಶ ಮಾಡೋದಾಗಲಿ ಉಪನ್ಯಾಸ ಮಾಡೋದಕ್ಕಿಂತ ನಮ್ಮ ನಡೆನುಡಿ, ಯಾಕೆಂದರೆ ನಮ್ಮ ತಾನ್ ನಮ್ಮ ತಾತ ಅವರು ನಮ್ಮ ಅಜ್ಜಿಯವರು ನೂರಕ್ಕೆ ನೂರು ಡಿಸಿಪ್ಲಿನ್ನು, ಟೈಮ್ ಅಂದರೆ ಟೈಮ್, ನಮ್ಗೆ ಗಡಿಯಾರನೇ ಬೇಕಿರಲಿಲ್ಲ, ಅವ್ರು ಎಲ್ಲಿದ್ದಾರೆ ಏನು ಮಾಡ್ತಿದ್ದಾರೆ ಅನ್ನೋದ್ರಲ್ಲಿ ನಮಗೆ ಟೈಮ್ ಗೊತ್ತಾಗ್ತಿತ್ತು. ಆಮೇಲೆ ಆಚಾರ ವಿಚಾರನೂ ಅಷ್ಟೆ, ಅಷ್ಟು ಚಾಚು ತಪ್ಪದೆ ಎಷ್ಟೇ ಏಜ್ ಆದರೂ ನಡೆಸ್ಕೊಂಬರೋ. ನಮಗೆ ಈಗ ಎಪ್ಪತ್ತು ವಯಸ್ಸಿಗೇನೆ ನಮಗೆ ಸಾಕಾಗುತ್ತೆ ಅನಿಸುತ್ತೆ. ಅವರು ಎಂಬತ್ತು ವಯಸ್ಸಾದ್ರೂ ಆ ಒಂದು ಪೂಜೆ ಮಾಡೋದ್ರಲ್ಲಿ, ನೈವೇದ್ಯ ಮಾಡೋದ್ರಲ್ಲಿ, ದೇವ್ರಿಗೆ ಅಲಂಕಾರ ಮಾಡೋದು ಯಾವುದ್ರಲ್ಲೂ ಅವರು ಕಡಿಮೆನೇ ಮಾಡ್ತಿರಲಿಲ್ಲ. ಅಷ್ಟು ಶ್ರದ್ಧೆ ಭಕ್ತಿಯಿಂದ ನಡೆಸ್ ನಡ್ಕೊಂಬಂದರು. ಈ ಈ ಥರ ಆದರೆ ನಮ್ಮ ತಾಯಿ ಮನೆ ಕಡೆ ಥಿಯಾಸಫಿಸ್ಟು. ಸೊ ಅವರು ಜ್ಞಾನ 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 ಅಂತ, ಬರೀ ಜ್ಞಾನದಿಂದ ನಾವು ಯಾರನ್ನಾನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಂಗೆ ಚೆನ್ನಾಗಿ ರಿಯಲೈಸ್ ಆಗಿದೆ. ಗೊತ್ತಾಯ್ತಾ? ನಾವು ಎಷ್ಟೇ ಜ್ಞಾನ ತಿಳ್ಕೊಬೋದು, ಎಷ್ಟೇ ಜ್ಞಾನ ಪ್ರಚಾರ ಮಾಡ್ಬೋದು, ಆದರೆ ನಾವು ಅದ್ರ ಜೊತೆಗೆ ಭಕ್ತಿ ಮತ್ತು ಕರ್ಮ ಎರಡು ಸೇರಿದ್ರೇ ನಾವು ಸಮಾಜ ಸೇವೆ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ರಾಮಕೃಷ್ಣ ಮಠ ಮಿಷನ್ನೇ ಸಾಕ್ಷಿ. ಜ್ಞಾನ, ಭಕ್ತಿ, ಕರ್ಮ ಮೂರನ್ನು ಸಮ್ಮೇಳನ ಮಾಡಿಕೊಂಡು ಇಡೀ ವಿಶ್ವದಲ್ಲಿ ಯಾವುದೇ ಒಂದು ಕರಿ ಚುಕ್ಕೆ ಇಲ್ಲದೆ ಇರುವಂಥ ಸಂಸ್ಥೆ ಅಂದರೆ ರಾಮಕೃಷ್ಣ ಮಠ ಮಿಷನ್ ಅಂತ ಶ್ರೀಮಾನ್ ವೆಂಕಟಾಚಲಯ್ಯನವರೇ ಘಂಟಾಘೋಷವಾಗಿ ಭಾವ ಪ್ರಚಾರ ಪರಿಷತ್ತಿನಲ್ಲಿ ಹೇಳಿದ್ದಾರೆ ತುಮಕೂರಲ್ಲಿ. ರಾಮಕೃಷ್ಣ ಮಠ ಮಿಷನ್ ಅಂದರೆ ಅಷ್ಟು ಪರಿಶುದ್ಧತೆ. ಆ ಸಾಧು ಸನ್ಯಾಸಿಗಳಾಗ್ಬೋದು, ವಾಲಂಟಿಯರ್ಸ್ ಆಗ್ಬೋದು, ಆರ್ಗನೈಸೇಷನ್ನು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಡೀ ಪ್ರಪಂಚದಲ್ಲಿ ಬೇಕಾದಷ್ಟು ಸೇವೆ ನಡೀತಾ ಇದೆ. ಸೊ ನನಗೆ ರಾಮಕೃಷ್ಣ ಮಠ ಮಿಷನ್ನು ಮತ್ತು ಥಿಯಾಸಫಿಕಲ್ ಸೊಸೈಟಿ ಎರಡೂ ತುಂಬ ಇಂಪಾರ್ಟೆಂಟು ನನ್ನ ಲೈಫಲ್ಲಿ. ಅದರಿಂದ ನಾನು ಸ್ಫೂರ್ತಿ ಪಡ್ಕೊಂಡಿದ್ದೀನಿ. ಅದನ್ನು ಎಲ್ಲರಿಗೂ ಆದಷ್ಟು ತಲುಪ್ಸೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಅದು ನಾ ಹೇಳಿದೆ, ಒತ್ತಾಯವಾಗಿ ಏನೂ ಮಾಡೋಕ್ಕಾಗಲ್ಲ. ಅವರಾಗ ನಾವು ಹೇಳಬೇಕು, ಅವ್ರಿಗೆ ಸ್ಫೂರ್ತಿ ಬಂದರೆ ಅದು ನಮ್ಮ ಭಾಗ್ಯ ಅಂತ ಅನ್ಕೋಬೇಕಷ್ಟೇ.